ಅಂಗನವಾಡಿಗೆ ಮಕ್ಕಳನ್ನ ಕಳಿಸುವಂತ ಪೋಷಕರೇ ಎಚ್ಚರವಾಗಿರಬೇಕು. ಅಂಗನವಾಡಿಯಲ್ಲಿ ನಿಮ್ಮ ಮಕ್ಕಳು ಎಷ್ಟು ಸೇಫ್ ಆಗಿದ್ದಾರೆ? ಚಿಕ್ಕ ಮಕ್ಕಳು ಅನ್ನೋದನ್ನ ಕೂಡ ನೋಡದೆ ಇದೆಂತ ಘಟನೆ ನೋಡಿ. ಮಕ್ಕಳನ್ನ ಕೂಡಿ ಹಾಕಿ ಜಮೀನು ಕೆಲಸಕ್ಕೂ ಹೋಗಿದ್ದಾರೆ ಅಂಗನವಾಡಿಯ ಸಹಾಯಕಿ. ಗುರುಮಠಕಲ್ ತಾಲೂಕಿನ ಬೂದೂರು ಗ್ರಾಮದಲ್ಲಿ ಈ ಘಟನೆಯಾಗಿರೋದು. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮಾಸಿಕ ಸಭೆಗೆ ಅನ್ನೋದಾಗಿ ಅಂಗನವಾಡಿಯ ಮುಖ್ಯ ಕಾರ್ಯಕರ್ತೆ ಸರೋಜಾ ಹೋಗಿರ್ತಾರೆ. ಆದ್ರಿಂದ ಅಂಗನವಾಡಿಯಲ್ಲಿರುವಂತಹ ಮಕ್ಕಳನ್ನ ಸಹಾಯಕಿ ಸಾವಿತ್ರಮ್ಮ ನೋಡ್ಕೊಳ್ತಾ ಇದ್ರು. ಅಂಗನವಾಡಿಯಲ್ಲಿ ಲಾಕ್ ಮಾಡಿ ತಂಪಾಡಿಗೆ ನಾವು ಜಮೀನಿ ಕೆಲಸಕ್ಕೆ ಸಾವಿತ್ರಮ್ಮ ಹೋಗಿರ್ತಾರೆ. ಯಾವಾಗ ಮಕ್ಕಳು ಕಿರ್ಚಾಡೋದಕ್ಕೆ ಶುರು ಮಾಡ್ತಾರೆ, ಆ ಸಂದರ್ಭದಲ್ಲಿ ಅಲ್ಲಿರುವಂತ ಸ್ಥಳೀಯರ ಗಮನಕ್ಕೆ ಬಂದು ಅವರು ಇವ್ರೇನೋ ಲಾಕ್ ಮಾಡಿ ಹೋಗಿದ್ರಲ್ಲ ಗೇಟನ್ನ, ಅದನ್ನ ಓಪನ್ ಮಾಡಿ ಮಕ್ಕಳನ್ನ ಹೊರಬಿಟ್ಟಿದ್ದಾರೆ. ಸದ್ಯ ದೃಶ್ಯವನ್ನ ಕೂಡ ಗಮನಿಸ್ತಾ ಇದೀವಿ ನೋಡಿ, ಅಂಗನವಾಡಿಯ ಮಕ್ಕಳ ಪರಿಸ್ಥಿತಿ ಏನಾಗಿದೆ ಅಂತ. ಸಹಾಯಕಿ ಆಗಿರ್ತಾರೆ ಸಾವಿತ್ರಮ್ಮ ಅನ್ನೋರು. ಮಕ್ಕಳನ್ನ ನೋಡ್ಕೋಬೇಕು, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಅಕ್ಷರ ಕಲಿಸ್ಬೇಕಾಗಿರುತ್ತೆ. ಆದ್ರೆ ಇಲ್ಲಿ ಕೆಲಸ ಇದ್ರೂ ಕೂಡ ಜಮೀನು ಕೆಲಸಕ್ಕೂ ಹೋಗ್ತೀನಿ ಅನ್ನೋದಾಗಿ ಅದು ಕೂಡ ಯಾರೂ ಇರಲ್ಲ. ತಮ್ಮ ಪಾಡಿಗೆ ಒಬ್ರು ಈ ರೀತಿಯಾಗಿ ಲಾಕ್ ಹಾಕೊಂಡು ಕೆಲಸಕ್ಕೆ ಹೋಗಿದ್ದಾರೆ. ಒಳಗಡೆ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿಯನ್ನು ವಹಿಸ್ತಾರೆ? ಮಕ್ಕಳಿಗೇನಾದ್ರೂ ಆದ್ರೆ?
ఏడవరదు ఏడవరదమ్మా. రైట్, ఓకే, హ్యాపీ అయ్యారు. ఏమా ఏమా ఏడవరదు ఏడవరదు.
ಹೇಳುವಾಗ ಹೇಳುವಾಗ.
యా ఇంటికి వస్తా.